ಉತ್ತರಪ್ರದೇಶದ ಸಮಾಜವಾದಿ ಪಕ್ಷದ ಆಂತರಿಕ ಕಲಹ ದಿನಕ್ಕೊಂದು ರೂಪವನ್ನ ಪಡೆದುಕೊಳ್ತಾ ಇದೆ. ಪಕ್ಷ ಇಬ್ಬಾಗವಾದ ನಂತರ ಪಕ್ಷದ ಚಿಹ್ನೆಗಾಗಿ ಸಿಎಂ ಅಖಿಲೇಶ್ ಯಾದವ್ ಮತ್ತು ಎಸ್ಪಿ ವರಿಷ್ಠ ಮುಲಾಯಂ ಸಿಂಗ್ ಯಾದವ್ ನಡುವೆ ಹಗ್ಗಜಗ್ಗಾಟ ನಡೀತಾ ಇದೆ. ಈ ಮಧ್ಯೆ ಪಕ್ಷದ ಪ್ರಶ್ನಾತೀತ ನಾಯಕರೊಬ್ಬರು ರಾಜೀನಾಮೆ ನೀಡುವ ಚಿಂತನೆಯಲ್ಲಿದ್ದಾರೆ.
ಎಸ್ಪಿ ನಾಯಕ ಅಮರ್ ಸಿಂಗ್ ರಾಜೀನಾಮೆಗೆ ಸಿದ್ಧ. ಪಕ್ಷಕ್ಕೆ ಒಳ್ಳೆಯದಾಗುವುದಾದ್ರೆ ರಾಜೀನಾಮೆ ನೀಡಲು ರೆಡಿ. ಹೌದು, ಉತ್ತರ ಪ್ರದೇಶದಲ್ಲಿ ಸಮಾಜವಾದಿ ಪಕ್ಷದ ಆಂತರಿಕ ಕಲಹ ಇನ್ನೂ ಕಡಿಮೆಯಾಗಿಲ್ಲ. ಸಿಎಂ ಅಖಿಲೇಶ್ ಯಾದವ್ ಮತ್ತು ಎಸ್ಪಿ ವರಿಷ್ಠ ಮುಲಾಯಂ ಸಿಂಗ್ ನಡುವಿನ ರಾಜಕೀಯ ಶೀತಲ ಸಮರ ಮುಂದುವರೆದು ಈಗಾಗಲೇ ಪಕ್ಷ ಇಬ್ಬಾಗವಾಗಿ ಎರಡು ಬಣಗಳಾಗಿ ಮಾರ್ಪಟ್ಟಿದೆ. ಜೊತೆಗೆ ಪಕ್ಷದ ಚಿಹ್ನೆಗಾಗಿ ತಂದೆ ಮಗನ ನಡುವೆ ಹಗ್ಗಜಗ್ಗಾಟ ನಡೆಯುತ್ತಿದೆ. ಈ ಮಧ್ಯೆ ಪಕ್ಷದ ಆಂತರಿಕ ಕಲಹಕ್ಕೆ ಕಾರಣಕರ್ತ ಅನ್ನುವ ಪಟ್ಟ ಕಟ್ಕೊ ಪಕ್ಷಕ್ಕೆ ಒಳ್ಳೇದಾಗುವುದಾದ್ರೆ ನಾನು ರಾಜೀನಾಮೆ ನೀಡ್ತೇನೆ ಎಂದಿದ್ದಾರೆ. ಇನ್ನು ಈಗಾಗಲೇ ಪಕ್ಷ ಇಬ್ಬಾಗವಾಗಿದೆ. ಪಕ್ಷದ ಚಿಹ್ನೆಗಾಗಿ ಎರಡು ಬಣಗಳ ನಡುವೆ ಹಗ್ಗ ಜಗ್ಗಾಟ ನಡೆಯುತ್ತಿದೆ. ಪಕ್ಷದ ಚಿಹ್ನೆ ನಮಗೆ ಸೇರಿದ್ದೆಂದು ಉತ್ತರ ಪ್ರದೇಶ ಸಿಎಂ ಅಖಿಲೇಶ್ ಯಾದವ್ ಬಣ ಈಗಾಗಲೇ ಚುನಾವಣಾ ಆಯೋಗಕ್ಕೆ ದಾಖಲೆಗಳನ್ನು ಸಲ್ಲಿಸಿದೆ. ಇದರ ಬೆನ್ನಲ್ಲೇ ಪಕ್ಷದ ನಾಯಕ ಮುಲಾಯಂ ಸಿಂಗ್ ನಿನ್ನೆ ಸುದ್ದಿಗೋಷ್ಠಿ ನಡೆಸಿದ್ದು, ಸಮಾಜವಾದಿ ಪಕ್ಷಕ್ಕೆ ನಾನೇ ರಾಷ್ಟ್ರೀಯ ಅಧ್ಯಕ್ಷ, ಶಿವಪಾಲ್ ರಾಜ್ಯಾಧ್ಯಕ್ಷ, ಹೀಗಾಗಿ ಪಾರ್ಟಿಗೆ ಸಂಬಂಧಿತ ಬೇರೆಯವರ ಸಹಿಗಳೆಲ್ಲವೂ ನಕಲಿ ಅಂತ ಘಂಟಾಘೋಷವಾಗಿ ಹೇಳಿದ್ದಾರೆ. ಅಖಿಲೇಶ್ ಬಣ ಚುನಾವಣಾ ಆಯೋಗಕ್ಕೆ ಸಲ್ಲಿಸಿರುವ ದಾಖಲೆಗಳು ನಕಲಿ ಅಂತ ಇರುವ ಮುಲಾಯಂ ಈ ಬಗ್ಗೆ ಇವತ್ತು ಪಕ್ಷದ ಚಿಹ್ನೆ ನಮಗೆ ಸೇರಿದ್ದು ಅಂತ ಚುನಾವಣಾ ಆಯೋಗಕ್ಕೆ ಮನವಿ ಸಲ್ಲಿಸಲಿದ್ದಾರೆ. ಜೊತೆಗೆ ಪಕ್ಷದ ಚಿಹ್ನೆಗಾಗಿ ಪ್ರಮಾಣ ಪತ್ರಗಳನ್ನ ಸಲ್ಲಿಸುವಂತೆ ಚುನಾವಣಾ ಆಯೋಗ ನೀಡಿದ್ದ ಗಡುವು ಇವತ್ತಿಗೆ ಮುಕ್ತಾಯವಾಗಲಿದ್ದು, ಯಾರು ಸೈಕಲ್ ಏರಲಿದ್ದಾರೆ ಅನ್ನೋದು ಕುತೂಹಲಕ್ಕೆ ಕಾರಣವಾಗಿದೆ. Bureau report, TV9.